ರಾಜ್ಯಾದ್ಯಂತ ಇವತ್ತು ಬಲಿಷ್ಠ ವರ್ಗದ ಮತ್ತು ಬಲಿಷ್ಠರು, ಹಣ ಇರುವಂತ ಬಲಿಷ್ಠರು ಇವತ್ತಿನ ದಿವಸ ಏನು ಬೇಕಾದ್ರೆ ಸಮಾಜವನ್ನು ಯಾವ ರೀತಿ ಬೇಕಾದರೂ ನಾನು ನಡೆಸಬಹುದನ್ನೋ ಒಂದು ರೀತಿಯಲ್ಲಿ ಮುನ್ನಡೆಸುತ್ತಾ ಜನಸಾಮಾನ್ಯರಿಗೆ ಮೀಸಲಿಟ್ಟಿರ್ತಕ್ಕಂಥ ಗುಂಡು ತೋಪನ್ನು ವಶ ಮಾಡಿಕೊಂಡು ಇವತ್ತು ರಾಜಾರೋಷವಾಗಿ ಇವತ್ತಿನ ದಿವಸ ಇಲ್ಲಿ ಗುಂಡು ತೋಪನ್ನ ಅವರ ಸ್ವಂತ ಬಳಕೆಗಾಗಿ, ಅವರ ಕೋಟ್ಯಾಧಿಪತಿಗಳಾಗಲು, ಅವರ ಕುಟುಂಬ ಪೋಷಣೆಗಾಗಿ, ಅವರ ಒಂದು ಕೋಟ್ಯಾಂತರ ರೂಪಾಯಿಗಳನ್ನು ಜನಸಾಮಾನ್ಯರ ಮೇಲೆ ಜನ ಜ ಎಗಲೇರಿಸ್ತಾ ಎಗಲೇರಿಸುತ್ತಾ ಅವರಿಗೆ ಒಂದು ಇವತ್ತು ಅವರು ನೋಡಿ, ಈಗ ಸರ್ವೆ ನಂಬರ್ ಅದು ಎಷ್ಟು ಅಂತ ಹೇಳಿದ್ರೆ ಸರ್ವೆ ನಂಬರ್ ನಲವತ್ತು ಒಂದು, ನಲವತ್ತೊಂದರಲ್ಲಿ ಜಿ ಎನ್ ವೆಂಕಟೇಶ್ ರೆಡ್ಡಿ ಅನ್ನುವಂಥವ್ರು ಇವತ್ತು ವಿತೌಟ್ ಕನ್ವರ್ಷನ್ ಅದು. ಯಾಕಂತ ಹೇಳಿದ್ರೆ ವಿತೌಟ್ ಕನ್ವರ್ಷನ್ ಬಟ್ ಬಟ್ ಅದು ಸಂಬಂಧಪಟ್ಟಂತ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗಿಂದ ಏನು ಯಾವುದೇ ರೀತಿಯಾದಂಥ ಅನುಮೋದನ ತಗೊಂಡಿಲ್ಲ, ಬಟ್ ಅವರಿಂದ ಯಾವುದೇ ರೀತಿಯಾದ ಲೈಸೆನ್ಸ್ ತಗೊಂಡಿಲ್ಲ. ಒಂದು ವೇಳೆ ಇದೇ Kolar ನಮ್ಮ ತಾಲೂಕಿನ ಪೊಲ್ಯೂಷನ್ ಅಂಡ್ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳು ಏನಾದರೂ ಕೊಟ್ಟರೆ, ಪರವಾನಗಿಯನ್ನು ಕೊಟ್ಟಿದ್ರೆ ಆತನ ಗ್ರಾಚಾರ ಅಂತೂ ನೆಟ್ಟಿಗಿಲ್ಲ. Pollution control control pollution control control board ಅಧಿಕಾರಿಗಳು ಅಂದ್ರೆ ಪರಿಸರ ಮಾಲಿನ್ಯ ಮತ್ತು ನಿಯಂತ್ರಣ ಮಂಡಳಿಯ ಅಧಿಕಾರಿಗಳೇನಾದರೂ ಇದಕ್ಕೆ ಪರವಾನಗಿಯನ್ನು ಕೊಟ್ಟು ಅನುಮತಿಯನ್ನು ಕೊಟ್ಟಿದ್ರೆ ಅಂತೂ ಗ್ರಾಚಾರ ನೆಟ್ಟಿಗಿರಲ್ಲ, ಮನೆಗೆ ಹೋಗ್ತಾನೆ, ಅದರಲ್ಲಿ ಎರಡೇ ಮಾತಿಲ್ಲ. ಇದನ್ನು ನಾವು ಕರ್ನಾಟಕ ರಿಪಬ್ಲಿಕ್ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಇದು ಗುಂಡು ತೋಪು. ಈ ಗುಂಡು ತೋಪನ್ನ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟಂತ ಹಳ್ಳಿಗಾಡಿನ ಪ್ರದೇಶದ ಜನರು ದನಕರುಗಳನ್ನು ಮೇಯಿಸಲಿಕ್ಕೆ ಇದು ಮೀಸಲಿರ್ತಕ್ಕಂಥ ಸ್ಥಳಗಳು, ಸರ್ಕಾರಿ ಜಮೀನು. ಇದು ಯಾವುದೇ ರೀತಿಯಾದ ಹಣ ಇರ್ತಕ್ಕಂಥ ಬಲಾಢ್ಯರು ಏನ್ ಬೇಕಾದ್ರೂ ಮಾಡುತ್ತೆ ಅಂತ ಹೇಳಿದ್ರೆ ನಾವು ಸಹಿಸುವಂತ ಹೋರಾಟಗಾರರಲ್ಲ. ನಾವು ಐನೂರು ಸಾವಿರ ರೂಪಾಯಿ ಭಿಕ್ಷೆ ಬಿಡಂತ ಹೋರಾಟಗಾರರಲ್ಲ. ನಾವು ಅಂಬೇಡ್ಕರ್ ಮೊಮ್ಮಗ ಜೊತೆ ಹೋರಾಟ ಮಾಡತಕ್ಕಂಥ ಹೋರಾಟಗಾರರು. ಇವತ್ತಿನ ದಿವಸ ನಾವು ಈ ಒಂದು ಜಿ ಎನ್ ವೆಂಕಟೇಶ್ ರೆಡ್ಡಿ ಅವರು ಮಾಡಿರ್ತಕ್ಕಂಥ ಹಗರಣ ಮತ್ತು ಅತಿಕ್ರಮಣವಾಗಿ ಇವತ್ತಿನ ದಿವಸ ಅಕ್ರಮವಾಗಿ ಈ ರೀತಿಯಾಗಿ ಜಲ್ಲಿ ಕ್ರಷರ್ ಅಂತ ಮಿಕ್ಸಿಂಗ್ ಮಾಡ್ತಕ್ಕಂಥದ್ದು, ಮಿಕ್ಸಿಂಗ್ ಮಾಡಿ ಮಾರಾಟ ಮಾಡ್ತಿರ್ತಕ್ಕಂಥದ್ದು, ಲಕ್ಷಾಂತರ ರೂಪಾಯಿಗಳನ್ನು ಕೊಳ್ಳೆ ಹೊಡಿತಕ್ಕಂಥ ಮಾರಾಟ ಮಾಡ್ತಕ್ಕಂಥ ಈ ಒಂದು ರೆಡ್ಡಿಯ ವಿರುದ್ಧವಾಗಿ ನಾವು ಈ ಒಂದು ದೀಪಾವಳಿ ಮುಗಿದ ನಂತರ ಇದೇ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ನಾವು ಹೋರಾಟ ಮಾಡ್ತಾ ಇದ್ದೇವೆ ಅಂತ ನಾವು ಹೇಳ್ತಾ ಇದ್ದೀವಿ. ಈ ಹೋರಾಟಕ್ಕೆ ನಮ್ಮ ಸಂಬಂಧಪಟ್ಟಂತ ತಾಲೂಕು ದಂಡಾಧಿಕಾರಿಗಳು ಬರಬೇಕಾಗುತ್ತೆ, ತಾಲೂಕು ದಂಡಾಧಿಕಾರಿಗಳು ಬರಬೇಕಾಗುತ್ತೆ, ಸೊ ಜಿಲ್ಲಾ ಪಂಚಾಯತ್ ಜಿಲ್ಲಾ ಜಿಲ್ಲಾಧಿಕಾರಿಗಳು ಈ ರೀತಿಯಾಗಿ ರೋಡ್ ಪಕ್ಕದಲ್ಲಿ ಪಬ್ಲಿಕ್ ನ್ಯೂಸೆನ್ಸ್ ಆಗುತ್ತೆ. ಪಬ್ಲಿಕ್ ಎಷ್ಟು ನ್ಯೂಸೆನ್ಸ್ ಇದೆ, ಪಬ್ಲಿಕ್ ನ್ಯೂಸೆನ್ಸ್ ಆಗಲ್ಲ, ಪಬ್ಲಿಕ್ಕಿನ ಶಾಂತಿ ಭಂಗವನ್ನು ಮಾಡ್ತಕ್ಕಂಥ ಇಂತಹ ಒಂದು ಜಿ ಎನ್ ವೆಂಕಟೇಶ್ ರೆಡ್ಡಿರವರ ವಿರುದ್ಧ ನಾವು ಯಾವುದೇ ಕಾರಣಕ್ಕೆ ನಮ್ಮ ಹೋರಾಟ ನಿಲ್ಲಲ್ಲ. ಇದು ನಾವು ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟವನ್ನು ನಾವು ಮಾಡ್ತೀವಿ. ಇದಕ್ಕೆ ಯಾರು ಕುಮ್ಮಕ್ಕು ಕೊಟ್ಟಿರ್ತಕ್ಕಂಥ ತಾಲೂಕು ಆಡಳಿತವಾಗಲಿ, ತಾಲೂಕು ಶಾಸಕರುಗಳಾಗಲಿ, ತಾಲೂಕು ಅಧಿಕಾರಿಗಳಾಗಲಿ, ಅವ್ರು ಯಾರೇ ಆಗಿರಲಿ, ನಾವು ಇದನ್ನು ಬಿಡಲ್ಲ ಅಂತ ಬಿಡೋದಿಲ್ಲ. ಈ ಹೋರಾಟವನ್ನು ಮುನ್ನಡೆಸ್ತೀವಿ. ಇದನ್ನು ತೆರವುಗೊಳಿಸಬೇಕು. ಈ ರೀತಿಯ ಗುಂಡು ತೋಪನ್ನು ವಶ ಮಾಡಿಕೊಂಡಿರ್ತಕ್ಕಂಥದ್ದು ಅತಿಕ್ರಮ ಅತಿ ಅಕ್ರಮವಾಗಿ ಅವರು ಜಲ್ಲೆ ಮಿಕ್ಸಿಂಗ್ ಕ್ರಷರ್ ಅನ್ನು ತಯಾರಿಸ್ತಕ್ಕಂಥದ್ದನ್ನ ಆ ಘಟಕವನ್ನು ನಿಲ್ಲಿಸಬೇಕು. ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಬೇಕಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನಮ್ಮ ನಾಯಕರು ತಿಪ್ಪಯ್ಯ, ರಾಮಚಂದ್ರ, ಪಿ ನಾರಾಯಣ, ಶಂಕರ್ ನಾಗ್ ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಅಮರೇಶ್ ಅವರ ನೇತೃತ್ವದಲ್ಲಿ ನಾವು ಈ ಹೋರಾಟವನ್ನು ಶುಕ್ರವಾರ ಅಥವಾ ಶನಿವಾರವನ್ನು ಶನಿವಾರ ದಿನದಂದು, ಶನಿವಾರ ರಜೆ ಇರುತ್ತೆ, ಶುಕ್ರವಾರ ದಿನದಂದು ನಾವು ಹೋರಾಟವನ್ನು ನಿಗದಿಪಡಿಸ್ತಾ ಇದ್ವಿ. ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಜಿಲ್ಲಾಧಿಕಾರಿಗಳು, ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳು ಹಾಗೂ ಇದಕ್ಕೆ ಸಂಬಂಧಪಟ್ಟಂತ ತಾಲೂಕು ದಂಡಾಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಬಂದು ಇದನ್ನು ಅತಿ ಶೀಘ್ರವಾಗಿ ತೆರವುಗೊಳಿಸಬೇಕು. ಗುಂಡು ತೋಪು ವಶ ಮಾಡ್ಕೊಂಡಿರ್ತಕ್ಕಂಥ ಇವರು ಅವರ ವಿರುದ್ಧವಾಗಿ ಶಿಸ್ತಿನ ಕ್ರಮ ಕೈಗೊಳ್ಬೇಕಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ನಾನು ಮಾನ್ಯ ಗೌರವಾನ್ವಿತ ಪತ್ರಿಕಾ ಮಾಧ್ಯಮಗಳ ಮೂಲಕ, ಪತ್ರಕರ್ತರ ಮೂಲಕ ನಾನು ಇವತ್ತಿನ ದಿವಸ ಇದನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ. ನಂಬರು ಅದು ಇಪ್ಪತ್ತ್ ಮೂರುವರೆ ಗುಂಟೆ ಇದೆ, ಗುಂಡು ತೋಪು ಇಪ್ಪತ್ತೇಳು ಗುಂಟೆ ಇದೆ.
ಅದು ಸ್ವಲ್ಪ ನೋಡ್ಕೊಂಡು ನಲವತ್ತು. ಅದು ಒಂದೆರಡು ಮೂರು ನಿಮಿಷ ಮಾತಾಡಬೇಕು.
ಗುಂಡು ತೋಪು ಸರ್ವೆ ನಂಬರ್ ಅರವತ್ನಾಲ್ಕರ ಸರ್ವೆ ನಂಬರ್ ಇಪ್ಪತ್ತೇಳು ಗುಂಟೆ ಇದೆ ಗುಂಡು ತೋಪು. ಇದು ಗುಂಡು ತೋಪು ರಾಜಾರೋಷವಾಗಿ ಎಷ್ಟು ನೀಟಾಗಿ ಮಾಡ್ಕೊಂಡ್ರೆ ಇದನ್ನು ದಯವಿಟ್ಟು ಮಾಧ್ಯಮಗಳು ಪ್ರಸಾರ ಆಗಬೇಕು. ಇದು ನಾವು ಶುಕ್ರವಾರದಂತೂ ಹೋರಾಟ ಅಂತ ಖಂಡಿತ ಸಂಬಂಧಪಟ್ಟಂತ ಎಲ್ಲ Kolar ತಾಲೂಕು ಎಲ್ಲ ಅಧಿಕಾರಿಗಳನ್ನು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬರಬೇಕು. ಇದನ್ನ ಅತಿ ಶೀಘ್ರವಾಗಿ ತೆರವುಗೊಳಿಸಬೇಕು. ಮತ್ತು ಆ ಜಿ ಎನ್ ವೆಂಕಟೇಶ್ ರೆಡ್ಡಿ ಅವರ ಸರ್ವೆ ನಂಬರ್ ನಲವತ್ತೊಂದರಲ್ಲಿ ಇಪ್ಪತ್ತ್ ಮೂರುವರೆ ಗುಂಟೆ ಜಮೀನಿದೆ. ಅದು ವಿತೌಟ್ ಕನ್ವರ್ಷನ್, ಭೂ ಪರಿವರ್ತನೆ ಆಗಿರೋದಿಲ್ಲ. ಭೂ ಪರಿವರ್ತನೆ ಆಗದಿರ್ತಕ್ಕಂಥ ಜಮೀನಿನಲ್ಲಿ ಈ ರೀತಿಯಾಗಿ ದಂಧೆ ಮಾಡತಕ್ಕಂಥ ದಂಧೆಕೋರರ ವಿರುದ್ಧ ನಾವು ಧಿಕ್ಕಾರ ಆಗ್ತಾ ಇದ್ದೀವಿ. ನಾವು ಆ ವೆಂಕಟೇಶ್ ರೆಡ್ಡಿ ಅವರ ವಿರುದ್ಧ ನಾವು ಶಿಸ್ತಿನ ಕ್ರಮ ಕೈಗೊಳ್ಳೋ ತನಕ ನಮ್ಮ ಹೋರಾಟ ನಿರಂತರವಾಗಿ, ನಾನು ಅದು ಎಷ್ಟು ದಿನ ಇದು ತೆರವುಗೊಳಿಸೋ ತನಕ ನಮ್ಮ ನಮ್ಮ ಹೋರಾಟ ನಿರಂತರವಾಗಿ ಮಾಡ್ತಾ ಇದ್ದೀವಿ. ಮತ್ತು ಅದು ತೆರವುಗೊಳಿಸೋ ತನಕ ನಮ್ಮ ಹೋರಾಟ ಅನ್ ಶೇಕಡ ನೂರಕ್ಕೆ ನೂರರಷ್ಟು ನಾವು ಸಜ್ಜಾಗಿದ್ದೀವಿ, ಹೋರಾಟ ಮಾಡಲಿಕ್ಕೆ ಸಿದ್ಧರಾಗಿದ್ದೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಮಾಧ್ಯಮದ ಮೂಲಕ ಪ್ರಸ್ತುತ.